ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ವಿಡಿಯೋ ಯಾಕೆ ಬಂದಿಲ್ಲ ಮತ್ತು ಇವತ್ತು ಇನ್ನೂ ಯಾಕೆ ಬರಲಿಲ್ಲ? ಪ್ರಶ್ನೆ ಮೇಲೆ ಪ್ರಶ್ನೆಗಳು. ನಾನೇನು ವಿಡಿಯೋ ಹಾಕಬಾರ್ದು ಅಂತ ಹೇಳಿ ಬಿಟ್ಟದ್ದಲ್ಲ, ಹಿಂಗೆ ಒಂದೊಂದು ಸಾರಿ ಕೆಲಸ ಭಾಳ ಇತ್ತು ಅಂತಂದ್ರೆ, ಅದ್ರಾಗ ಈಗ ಬಿಸಿಲು ದಿವಸ ಅಲ್ರಿ, ಸ್ಕೂಲಿಂದ ಬರೋದೇ ಒಂಚೂರು ಲೇಟ್ ಆಯಿತು ಅಂತಂದ್ರೆ ಮುಂದೆ ವಾಯ್ಸ್ ಓವರ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಒಂದು ಚೂರು ಬೇಜಾರು ಮಾಡಿಕೊಂಡೆ ಅಂತಂದ್ರೆ ಗ್ಯಾಪ್ ಆಗಿಬಿಡ್ತದೆ ನೋಡ್ರಿ. ಹಾಗೇನಿಲ್ಲ, ಹಾಕಬಾರ್ದನ್ನೋ ಉದ್ದೇಶ ಅಂತೂ ಒಂಚೂರೂ ಇಲ್ಲ, ಹಾಕ್ತೀನಿ. ಹಂಗೆ ಇವತ್ತು ಈಗ ನೋಡ್ಲಿಕತ್ತದ್ದು ಇವತ್ತು ಮುಂಜಾನೆ ವಿಡಿಯೋ ರಂಗೋಲಿ ನಡೆದದ. ಟೈಮ್ ಎಷ್ಟು ಆಗ್ಯದ? 5 ಗಂಟೆ ಆಗ್ಯದ್ರಿ ಟೈಮು. ಹಂಗೆ ರಂಗೋಲಿ ಹಾಕೋತ ಮುಂಜಾನೆಯ ಮಾತು ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ ಇವತ್ತಿಂದು. ನಮ್ಮ ಪಾದದ ಕೆಳಗೆ ಇರುವ ಧೂಳನ್ನು ನಾವು ಅಸಡ್ಡೆಯಿಂದ ನೋಡಬಾರ್ದು. ನಮ್ಮ ಪಾದದ ಕೆಳಗೆ ಇರುವ ಧೂಳನ್ನು ನಾವು ಅಸಡ್ಡೆಯಿಂದ ನೋಡಬಾರ್ದು. ನಮ್ಮ ಕಣ್ಣಲ್ಲಿ ಬಿದ್ದಾಗಲೇ ನಮಗೆ ಗೊತ್ತಾಗುವುದು ನಿಜವಾದ ಧೂಳಿನ ಮಹತ್ವ, ನಿಜವಾದ ಧೂಳಿನ ಬೆಲೆ. ಹೌದಿಲ್ರಿ? ಹಾಗೆಯೇ ನಾವು ಯಾರನ್ನೂ ಅಸಡ್ಡೆಯಿಂದ ಕೀಳಾಗಿ ನೋಡಬಾರ್ದು. ಈ ಪ್ರಪಂಚದಲ್ಲಿ ಎಲ್ರಿಗೂ ಅವ್ರದ್ದೇ ಆದ ಗೌರವ, ಬೆಲೆ ಇದ್ದೇ ಇರ್ತದೆ. ಅದಕ್ಕೆ ಯಾರೇ ಇರಲಿ, ಅವರು ಕೆಳಗಿನವರೇ ಇರಲಿ, ಮೇಲಿನವರೇ ಇರಲಿ, ಎಲ್ರಿಗೂ ಅವರದ್ದೇ ಆದ ಒಂದು ಮಹತ್ವ ಇದ್ದೇ ಇರ್ತದೆ, ಗೌರವ ಬೆಲೆನೂ ಇರ್ತದೆ. ಅದ್ರ ಸಲುವಾಗಿ ಯಾರನ್ನೂ ಕೀಳಾಗಿ ನೋಡಬಾರ್ದು. ಎಷ್ಟು ಮಸ್ತದಲ್ರಿ ಇದು, ಅಗದಿ ಅರ್ಥಪೂರ್ಣವಾಗ್ಯದ. ಹಾಗೆ ನಮ್ಮ ವೈಷ್ಣವಿಯವರು ಒಂದು ಮೆಸೇಜ್ ಹಾಕ್ಯಾರ, ಅದನ್ನೂ ನೋಡೇ ಬಂದ್ಬಿಡೋಣಂತ್ರಿ ಏನು ಹಾಕ್ಯಾರ ಅಂಥೇಳಿ. ಅಲ್ಲ ವೇದ, ಮೊದಲು ಲೈವ್ ಬರ್ತಿದ್ರಿ, ಬರ್ಬರ್ತಾ ಅದನ್ನು ಬಿಟ್ರಿ, ನಮಗೆ ಬೇಜಾರಾಯಿತು, ಬಟ್ ಅಡ್ಜಸ್ಟ್ ಆದ್ವಿ. ದಿನಾಲೂ ಲಾಗ್ಸ್ ಹಾಕ್ತಿದ್ರಿ, my sweet ಆ್ಯಂಜಲ್ನ ವಾಯ್ಸ್ ಕೇಳಿ ಮೋಟಿವೇಟ್ ಆಗ್ತಿದ್ವಿ. ಈಗ ಅದನ್ನು ಆಲ್ಟರ್ನೇಟಿವ್ ಡೇಸ್ ಅಂತೀರಿ, ಹಿಂಗಾದ್ರೆ ನಮ್ಮ ಕಷ್ಟ ಕೇಳೋರು ಯಾರು ಅಂದು ನಗ್ಲಿಕತ್ತಾರ್ರಿ. ಅದಕ್ಕೆ ಮತ್ತು ಅವರು ನಗುದು ನೋಡಿ ಈ ಮೆಸೇಜ್ ಓದಿದ ಮೇಲೆ ನಮಗೂ ನಗು ಬಂದೇ ಬರ್ತದ್ರಿ, ಹೌದಿಲ್ರಿ? ಏನಿಲ್ರಿ, ನೀವೇನೂ ಬೇಜಾರು ಮಾಡ್ಕೋಬ್ಯಾಡ್ರಿ. ಆದಷ್ಟು ಟ್ರೈ ಮಾಡ್ತೀನಿ ಹಿಂಗೆ ಒಂದೊಂದು ದಿವಸ, ಮತ್ತು ಆದಷ್ಟು ಒಂಚೂರು ಡಿಫ್ರೆಂಟ್ ಆದ ವಿಡಿಯೋಸು ಹಾಕಬೇಕು ಅಂತ ಪ್ರಯತ್ನ ನಡೆಸೀನಿ. ನೋಡೋಣ್ರಿ ಎಲ್ಲಿ ತನಕ ಹತ್ತದೋ ಗೊತ್ತಿಲ್ಲ. ಮತ್ತು ಏನಿಲ್ಲಪ್ಪ ಅಂತಂದರೂ ಡೈಲಿ ಲಾಗ್ಸ್ ಅಂತೂ ಇದ್ದೇ ಇರ್ತಾವ. ಏನು ಅಡುಗೆ ಮಾಡಿದ್ದೆ, ಮತ್ತು ಡೈಲಿ ರಂಗೋಲಿ ಇಷ್ಟಪಡೋರು ಬಹಳ ಜನರು ಇದ್ದಾರೆ ನಮ್ಮಲ್ಲಿ. ಹೀಗಾಗಿ ಅದು ಅಂತೂ ಇದ್ದೇ ಇರ್ತದ. ನೋಡ್ರಿ, ರಂಗೋಲಿ ವಿಡಿಯೋದಾಗ ರಂಗೋಲಿನೇ ಹಾಕೋದಾಗವಲ್ತು ಎಷ್ಟೋ ದಿವಸ ಆತು. ಯಾಕಂದ್ರೆ ನಮ್ಮದು ಏನಾಗ್ಯದ, ಸ್ಕೂಲ್ ವರ್ಕ್ ಮೇಲೆ ಒಂಚೂರು ಬ್ಯುಸಿ ಆಗಿಬಿಟ್ಟಿವಲ್ರಿ. ಹೀಗಾಗಿ ಈ ಕಡೆ ಸೈಡ್ ಇದು ಒಂದೇ ಇಷ್ಟು ಮಾಡ್ಕೊಂಡು ಹೋದ್ರೆ ಆಯ್ತಪ್ಪ ಅಂತ ಅನ್ನೋ ಹಂಗೆ ಆಗ್ಬಿಟ್ಟದ. ಆದಷ್ಟು ನಾನು ಒಂದು ಹೊಸ ಹೊಸ ವಿಡಿಯೋಸ್, ಒಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋಸನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈಗ ನೋಡ್ರಿ ಟೈಮ್ ಅಂತೂ ಹೇಳಿ ಆಗ್ಯದ. 5:30ಗೆ ವಾಕಿಂಗ್ ಹೋಗಿ 6 ಗಂಟೆ 6:15, ಮತ್ತು ಒಂದೊಂದು ಸರಿ ವಾಕಿಂಗ್ ಹೋಗ್ಬೇಕಾದ್ರೆ 5:40 ಆಗ್ತದೆ ಟೈಮು. ಅಷ್ಟು ಹೋಗಿ 6:30 ತನಕ ಬರ್ತೀವಿ. ಬಂದಮೇಲೆ ಎಲ್ಲ ಕೆಲಸ, ದಿನನಿತ್ಯದ ಕೆಲಸಗಳು ಗೊತ್ತೇವ. ಇವತ್ತು ಸಿಂಪಲ್ ಆದ ಡಿಫ್ರೆಂಟ್ ಆದ ರಂಗೋಲಿ ಎಂಥ ಅದು ಅಂತಂದ್ರೆ ಡೈಲಿ ಕಲರ್ಫುಲ್ ರಂಗೋಲಿ ನೋಡ್ತಿದ್ರಿ. ಇವತ್ತೇನು ಮಾಡಿದೆ, ಎಳಿ ರಂಗೋಲಿ ಅಷ್ಟ ಹಾಕಿದ್ರಾಯ್ತು, ವಿತೌಟ್ ಕಲರಿಂಗ್ ನೋಡೋಣ ಅಂತ ತಿಳ್ಕೊಂಡು ಇದನ್ನು ಒಂದು ಚಂದ ಅನಿಸ್ತ್ರಿ ನನಗೆ. ಯಾಕಂದ್ರೆ ದಿನನಿತ್ಯ ಕಲರ್ ಕಲರ್ ಹಾಕಿರ್ತೀನಲ್ರಿ, ಇವತ್ತು ಹಂಗ ಪ್ಲೇನಾಗಿ ಹಾಕಿನಿ, ಭಾಳ ಚಂದ ಅನಿಸ್ತು. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಈಗ ಬ್ಯಾಸ್ಗಿ ಬಂತು, ಎಲ್ಲರೂ ಆಹಾರ ಪದ್ಧತಿಯನ್ನು ಚೇಂಜ್ ಮಾಡ್ಕೊಳ್ರಿ. ನಾವು ಒಂದಿಷ್ಟು ಚೇಂಜ್ ಮಾಡ್ಕೊಂಡಿವಿ. ನಾಳಿನ ವಿಡಿಯೋದೊಳಗೆ ಒಂದಿಷ್ಟು ಅಪ್ಲೋಡ್ ಮಾಡಲಿಕ್ಕೆ ಏನೇನು ಚೇಂಜ್ ಮಾಡ್ಕೊಂಡ್ವಿ ಅನ್ನೋದನ್ನು ತಿಳಿಸ್ತೀನಿ ರೀ. ಅದು ನನಗೆ ತಿಳಿದದ್ದನ್ನು ಕೂಡ ಹೇಳ್ತೀನಿ ನೋಡ್ರಿ. ಇವತ್ತಿನ ರಂಗೋಲಿ ಹಂಗೆ ತುಳಸಿ ಮುಂದೆ ಒಂದು ಸಣ್ಣ ಪುಟ್ಟದಾದ ರಂಗೋಲಿ ಜೊತೆಗೆ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗ್ತದ. ಮತ್ತು ಈಗ ಅಡುಗೆ ಮನೆ ಕಡೆಗೆ ಹೋಗೋಣ. ದೇವ್ರ ಮನೆ ಒಳಗಂತೂ ರಂಗೋಲಿ, ದಿನನಿತ್ಯದ ರಂಗೋಲಿಗಳು ಇರ್ತಾವ. ಅದನ್ನು ನಾನೇ ತೋರಿಸಿರ್ತೀನಿ, ವಿಡಿಯೋ ಮಾಡೇ ಇರ್ತದೆ. ಒಂದಿಷ್ಟು ಸ್ತೋತ್ರಗಳು ಎಲ್ಲ ಆದಮೇಲೆ ವಿಡಿಯೋ ಅಂತೂ ಆಗೇ ಇರ್ತದೆ. ನೋಡ್ರಿ ಇವತ್ತಿನ ರಂಗೋಲಿ. ಮೊನ್ನೆ ಇದು ರಂಗೋಲಿ ನಾನು ಚೌಕ್ ಚೌಕ್ ಹಾಕ್ತಿರ್ಲ ಏನು ಅಂತ ಕೇಳಿದ್ರು ಒಬ್ರು. ನಾ ಭೂವರಾಹ ಸ್ವಾಮಿ ರಂಗೋಲಿ ಅಂತ ಹೇಳಿದ ಕೂಡಲೇ ಇವತ್ತ ಏನು ನಿನ್ನೆ ಒಬ್ರು ಕಮೆಂಟ್ ಹಾಕ್ಯಾರ, ನೀವು ಹೇಳಿದ್ದು ಅದು ಸರಸ್ವತಿ ರಂಗೋಲಿ ಅಂತ. ಈಗ ಸರಸ್ವತಿ ರಂಗೋಲಿಗೆ ಏನಾಗ್ತದ್ರಿ, ಫುಲ್ ಎಲ್ಲಾನೇ ಶ್ರೀ ಹಾಕ್ತಾರೆ ಸುತ್ತರ್ಕ ಸುತ್ತಲೂ. ಇದಕ್ಕೇನದಲ್ಲ ಐದೇ ಶ್ರೀ ಬರ್ತಾವ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ನನಗೆ ತಿಳಿದದ್ದನ್ನು ಹೇಳೀನಿ. ಇದನ್ನು ನಾನು ಸಪ್ರೇಟಾಗಿ ವಿಡಿಯೋನೂ ಮಾಡಿದ್ದೆ, ಆದ್ರೆ ಏನು ಅವ್ರು ನೋಡಿಲ್ಲ, ಹೀಗಾಗಿ ಅದು ಕೇಳಿದ್ರು. ಅದ್ರ ಸಲುವಾಗಿ ನಾನು ಹಾಕಿದ್ರೆ ಅದು ಏನು ಒಂದು ನಿಮಿಷ ಟೈಮ್ ಆಗ್ತದಂತ ತಿಳ್ಕೊಂಡು ಇದನ್ನು ಹಾಕಿದ್ದೆ. ಈಗ ರಾಗಿ ಗಂಜಿ, ಒಂದು ಸೈಡ್ ರಾಗಿ ಗಂಜಿಗಿಟ್ಟಿನಿ, ಇನ್ನೊಂದು ಸೈಡು ಚವಳಿಕಾಯಿ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. ಚವಳಿಕಾಯಿ ಸಣ್ಣಗೆ ಸೋಸ್ಕೋತ ಕೂತ್ರೆ ಟೈಮ್ ಭಾಳ ಆಗ್ತದಂತ ಹೇಳಿ ಒಂದ್ರೊಳಗೆ ಎರಡು ಮಾಡೀನಿ ರೀ. ಯಾಕಂದ್ರೆ ಎಳಿಯುವ ಸೌತೆಕಾಯಿ, ಹಾಗೆ ಒಂದು 2-3 ಹಸಿಮೆಣಸಿನ್ಕಾಯಿ, ಒಂದು 2 ಟೊಮೆಟೊ ಮಿಕ್ಸಿ ಮಾಡಿ ತಕ್ಕೋತೀನಿ. ಮತ್ತು ಎಲ್ಲರೂ ಹಂಗೆ ಮಾಡ್ತಿರ್ಬೇಕು ಅಂತೀನಿ. ಚವಳಿಕಾಯಿ ಪಲ್ಯ ಏನದ, ಚವಳಿಕಾಯಿ ಮೊದಲು ಒಂಚೂರು ಬಿಸಿ ಮಾಡಿ ತಕ್ಕೊಂಬಿಡುದ್ರಿ. ಎಣ್ಣೆ ಅದು ಏನೂ ಹಾಕೋಂಗಿಲ್ಲ, ಬರೀ ಹಂಗೆ ಚವಳಿಕಾಯಿ ಬಿಸಿ ಮಾಡಿ ತಕ್ಕೊಂಡು ನೀರು ಹಾಕಿ ತೆಗೆದ್ಬಿಡೋದು. ಒಂದು ಟೇಸ್ಟು ಚಲೋ ಬರ್ತದ, ಚಂದು ಬೇಯ್ತಾವ, ಮತ್ತು ಮ್ಯಾಲೆ ಒಂಚೂರು ಮುಳ್ಳು ಮುಳ್ಳು ಇರ್ತಾವಲ್ಲ ಅವೆಲ್ಲ ಹೋಗ್ತಾವ. ಅದ್ರ ಸಲುವಾಗಿ ಅಂತ ನನಗೆ ಗುರ್ತದ. ಇದಕ್ಕಿಂತ ಡಿಫ್ರೆಂಟ್ ಆದ ವಿಷಯ ರೀಸನ್ನು ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನೆಕ್ಸ್ಟ್ ವಿಡಿಯೋದಾಗ ಹೇಳೋಣಂತ್ರಿ. ಈಗ ಒಂದೆರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ನಾವು ಬಿಸಿ ಮಾಡಿ ತಕ್ಕೊಂಡ ಚವಳಿಕಾಯಿ ನೀರೊಳಗೇನು ತೊಳ್ಕೊಂಡ್ವಲ್ಲ ಆ ಚವಳಿಕಾಯಿನ ಒಗ್ಗರಣೆ ಒಳಗೆ ಹಾಕಿ ತಾಳಸ್ಕೋತೀನಿ ರೀ. ಮತ್ತು ಇದ್ರೊಳಗೆ ಏನದ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಹಾಕೋದು. ಹಾಕಿ ನಾವು ಹುಣಸೆ ಹಣ್ಣಿನ ಹುಳಿ ಹಾಕಿದರೂ ಬರ್ತದ. ನಾನು ಟೊಮೆಟೊ ಒಂದೆರಡು ಟೊಮೆಟೊ ಮಿಕ್ಸಿಗೆ ಹಾಕಿ ತೆಗ್ದೀನಿ ರೀ. ಅದನ್ನೇ ಈ ಚವಳಿಕಾಯಿ ಒಳಗೆ ಹಾಕ್ಲಿಕತ್ತೀನಿ. ಮತ್ತು ನಾವು ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ ಹಾಕಿದ್ರು ನಡೀತದ ನೋಡ್ರಿ. ಈಗೇನದ ಒಂದು 5ರಿಂದ 10 ನಿಮಿಷ ಚೆಂದಾಗಿ ಕುದಿಲಿಕ್ಕೆ ಬಿಡ್ತೀನಿ. ಮತ್ತು ಇದಕ್ಕೇನದ ಗಟ್ಟಿ ರಸ ಚೆಂದಾಗಿ tasty ಆಗ್ಬೇಕಂತ ಹೇಳಿ ಒಂದಿಷ್ಟು ಶೇಂಗಾ ಪುಡಿ ಹಾಕ್ತೀನಿ. ಇಲ್ಲ ಪುಟಾಣಿ ಪುಡಿ ಹಾಕಿದರೂ ನಡೀತದ, ಯಾವುದಾದ್ರೂ ನಡೀತದ್ರಿ. ಮತ್ತು ರಾಗಿ ಗಂಜಿ ಏನದ ನಾನು ಉಪ್ಪು, ಜೀರಿಗೆ ಹಾಕಿ ಮತ್ತು ಇಂಗು, ಸ್ವಲ್ಪ ಇಂಗು ಹಾಕಿ ಮಾಡ್ಲಿಕತ್ತೀನಿ ರೀ. ಒಂದು 2-3 ಕುದಿ ಕುದೀತು ಅಂತಂದ್ರೆ ರಾಗಿ ಗಂಜಿನೂ ರೆಡಿ ಆಗಿಬಿಡ್ತದ. ಮತ್ತು ಚವಳಿಕಾಯಿ ಪಲ್ಯಕ್ಕೆ ಶೇಂಗಾ ಪುಡಿ ಅಥವಾ ಪುಟಾಣಿ ಪುಡಿ ಎರಡರೊಳಗೆ ಒಂದು ಹಾಕಿದ್ರೂ ನಡೀತದ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಎರಡು ಕುದಿ ಕುದಿಸ್ಬಿಟ್ರೆ ಆಯ್ತು ನೋಡ್ರಿ, ಮಸ್ತ್ ಟೇಸ್ಟಿಯಾದ ಚವಳಿಕಾಯಿ ಪಲ್ಯ ರೆಡಿ ಆಗ್ತದ. ನೀವು ಹಿಂಗೆ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಮತ್ತು ನಾನು ಈಗಾಗಲೇ ಒಂದೆರಡು ಸರಿ ಚವಳಿಕಾಯಿ ಪಲ್ಯ ಮಾಡಿ ತೋರ್ಸೀನಿ ರೀ ನಿಮಗೆ, ಸ್ವಲ್ಪ ಡಿಫ್ರೆಂಟ್ ಆದ್ದು. ಅದನ್ನು ನಾವು ಅಲ್ಲಿ ಮಂತ್ರಾಲಯಕ್ಕೆ ಹೋದಾಗ ಮಾಡಿದ್ರು ಅಂತ ಹೇಳೀನಿ. ಅದನ್ನೇ ತೋರಿಸಿ ಆಗ್ಯದ. ಈಗೇನದ ಚವಳಿಕಾಯಿ ಪಲ್ಯಕ್ಕೆ ಆ್ಯಕ್ಚುಲಿ ಭಾಳ ಮಂದಿ ಚಪಾತಿನೇ ಮಾಡ್ತಾರ್ರಿ. ಚಪಾತಿ ಚವಳಿಕಾಯಿ ಪಲ್ಯ ಟೇಸ್ಟು ಕಾಂಬಿನೇಷನು ಕರೆಕ್ಟಾಗಿರ್ತದೆ. ಬಟ್ ಈ ಬ್ಯಾಸ್ಗಿ ಸಲುವಾಗಿ ನಾನು ಏನು ಕಾಂಬಿನೇಷನ್ ಏನು ನೋಡ್ಲಿಕ್ಕೆ ಹೋಗಿಲ್ರೆ. bhakri ಚವಳಿಕಾಯಿ ಪಲ್ಯ ಅದನ್ನು ಕೂಡ ಟೇಸ್ಟ್ ಹತ್ತಿದ್ರೆ ಮತ್ತು ಅದಕ್ಕೆ ನಾನು ಭಕ್ರಿನೇ ಮಾಡ್ಲಿಕತ್ತೀನಿ ನೋಡ್ರಿ. ಈಗ ಭಕ್ರಿಗೆ ಹೆಸರು ಹಾಕ್ಕೊಂಡು ಚೆಂದಾಗಿ ಹಿಟ್ಟು ನಾದ್ಕೊಂಡು ಇಟ್ಕೋತೀನಿ. ಮತ್ತು ಹಾಗೆ bhakri ಮಾಡ್ಕೋತ ಮಾಡ್ಕೋತ ಒಂದಿಷ್ಟು ಮಾತುಗಳನ್ನು ಆಡೋಣಂತ್ರಿ.
ಈ ಸಾರಿ ಸೋಂದಾಕ ಯಾಕೆ ಹೋಗಿಲ್ಲ ಅಂಥೇಳಿ ಪ್ರಶ್ನೆ ಬಂದದ್ರಿ. ಖರೆ ಅಂದ್ರೆ ನನಗೂ ಹೋಗ್ಬೇಕನ್ನೋದು ಭಾಳ ಇತ್ತು ರೀ. ಮತ್ತು ಮಕ್ಕಳದ್ದು ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ, ಮತ್ತು ನಮ್ಮೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ ರೀ. ಅದು ಅಲ್ಲದೆ ನಮ್ಮ ಮನೆಯವ್ರಿಗೂ ರಜಾ ಇರಲಿಲ್ಲ. ಎಲ್ಲ ಹಿಂಗೆ ಪ್ರಾಬ್ಲಮ್ ಆಗಿ ಒಂಥರ ಏನೋ ಮನ್ಸಿಗೆ ಒಂಚೂರು ಬೇಜಾರು ಅನ್ನಿಸ್ತ್ರಿ. ಆ್ಯಕ್ಚುಲಿ ನಾ ಲಾಸ್ಟ್ ಇಯರ್ ಹೋಗಿ ಬಂದಾಗ ನಾನು ಏನು ಅನ್ಸಿತ್ರಿ, ನಾನು ಎವ್ರಿ ಇಯರ್ ಒನ್ ಡೇ ಇಲ್ಲಿ ಬರಬೇಕು, ಎಷ್ಟೇ ತೊಂದರೆ ಆದರೂ ಕೂಡ ನನಗೆ ಬರಬೇಕು, ನಾನಿಲ್ಲಿ ಬಂದು ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೆ. ಮತ್ತು ಇವೆಲ್ಲ ನಾವು ಜಾಬ್ ಹೋಲ್ಡರ್ಸ್ ಆಗ್ತೀವಿ, ಆಮೇಲೆ ಮಕ್ಕಳು ದಿನ ಕಲಿಯೋದು ಇವೆಲ್ಲ ಇರೋದ್ರಿಂದ ರೀ ಪ್ರಾಬ್ಲಮ್ಸ್, ನಾವು ಬರ್ತೀವಿ ಇಲ್ಲಿ ಹೋಗ್ತೀವಿ ಎವ್ರಿ ಇಯರ್ ಅಂತ ಅನ್ನೋ ಹಂಗಿರಂಗಿಲ್ಲ. ಅದಕ್ಕೆ ಇನ್ನೊಂದಿಷ್ಟು ವರ್ಷ ನಾವು ಮತ್ತು ಟೈಮ್ ಮಕ್ಕಳ ಸಲುವಾಗಿ ಕೆಲವು ಕೊಡಲೇಬೇಕಾಗ್ತದೆ. ಮತ್ತು ಅದ್ರ ಜೊತೆ ಜೊತೆಗೂ ಜಾಬ್ ಮಾಡೋರು ಆಗ್ತೀವಲ್ರಿ, ಅಲ್ಲಿಯೂ ಬಿಟ್ಟು ಬರೋ ಹಂಗಿರಂಗಿಲ್ಲ. ಹೀಗೆಲ್ಲ ಸಮಸ್ಯೆಗಳು ಇರ್ತಾವೆ. ಅದಕ್ಕೆ ನನಗೆ ಈ ಸರಿ ಭಾಳ ಬೇಜಾರು ಅನ್ನಿಸ್ತ್ರಿ, ಏನಪ್ಪ ನಮ್ಗೆ ಹೋಗೋದಾಗ್ಲಿಲ್ಲಲ್ಲ ಅಂಥೇಳಿ. ಮತ್ತೆಲ್ಲ ದೇವರಿಗೆ ಗೊತ್ತಿರ್ತದೆ, ಅದಕ್ಕೆ ಅದನ್ನೂ ಬೇಜಾರು ಮಾಡ್ಕೋಬಾರ್ದು. ಇದರಲ್ಲಿ ನಮ್ಮ ಕೆಲಸದಲ್ಲಿ ನಾವು ದೇವರನ್ನು ಕಾಣಬೇಕು ಕೆಲವು ಸಮಯದಲ್ಲಿ. ಮತ್ತು ಅದನ್ನು ಇಲ್ಲಿ ಬಿಟ್ಟು ಹೋದರೂ ಕೂಡ ನಂಗೆ ಅಲ್ಲಿ ನಾವು ಹೋದರೂ ಅಲ್ಲಿ ಅಷ್ಟೊಂದು ಇದು ಅನ್ನಿಸ್ತಿದ್ದಿಲ್ಲ ರೀ. ಇಲ್ಲೆಲ್ಲ ಎಕ್ಸಾಮ್ಸ್ ಅವ, ಇದು ಅವ, ಹೆಂಗೆ ಮಾಡ್ತಾರೋ ಏನೋ, ಎಲ್ಲ ಹೆಂಗಾಯ್ತೋ ಏನೋ, ಇದೆಲ್ಲ ಸಮಸ್ಯೆ. ಮತ್ತು ಅದು ತಲೆ ಒಳಗೆ ಇಟ್ಕೊಂಡು ಹೋಗೋಕ್ಕಿಂತ ಎಲ್ಲೇ ಹೋದರೂ ನಾವು ಖುಷಿ ಖುಷಿಯಾಗಿ ಹೋಗಿ ಖುಷಿ ಖುಷಿಯಾಗಿ ಬರಬೇಕು. ಮಲ್ಟಿ ಮೈಂಡೆಡ್ ಅಂತೀವಲ್ರಿ, ಈ ಕಡೆ ಎಲ್ಲೋ ಇರೋದು ಬೇರೆ ಯೋಚನೆ ಮಾಡೋದು, ಆ ಥರ ಆದ್ರೆ ಹೋಗಿನೂ ಉಪಯೋಗ ಇಲ್ಲ ಅನ್ನೋ ಹಂಗೆ ಆಗ್ಬಿಡ್ತದೆ. ಅದ್ರ ಸಲುವಾಗಿ ಇದೊಂದು ಸರಿ ನಂದು ಗ್ಯಾಪ್ ಆಯ್ತು ನೋಡ್ರಿ. ನೈನಾ, ರಾಗಿ ಗಂಜಿ ಕುಡಿಯಮ್ಮ. ಮತ್ತು ಇನ್ನೊಬ್ರದ್ದು ಒಂದು ಪ್ರಶ್ನೆ ಇತ್ತು, ತುಪ್ಪ ಜಾಸ್ತಿ ತಿನ್ನಬಾರ್ದಾ? ತುಪ್ಪ ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಅದಕ್ಕೆ ಕೊಲೆಸ್ಟ್ರಾಲನ್ನು ಕರಗಿಸ್ಲಿಕ್ಕೆ ಏನಾದರೂ ಟಿಪ್ಸ್ ಹೇಳ್ರಿ ಅಂಥೇಳಿ. ಮೇನ್ ತುಪ್ಪ ಅಂದ್ರೆ ನಾವು ಎಂಥ ತುಪ್ಪ ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ರೀ. ಈಗ ನಾವು ಇದು ಡೈರಿದು ಅದು ತುಪ್ಪ ನಂದಿನಿ ಅದು ಇದು ತಿಂದ್ರೆ ಯಾವ ಒಟ್ಟ ಉಪಯೋಗ, ಅದು ತಿಂದ್ರೆ ಏನೂ ನಮಗೆ ಆರೋಗ್ಯಕ್ಕೆ ಯಾವುದೇ ಆ್ಯಂಗಲ್ನಿಂದ ಒಳ್ಳೇದಲ್ಲ ಅಲ್ರಿ. ತರ್ಲಾರ್ದೆ ತಿನ್ನುವುದು ಭಾಳ, ತಿನ್ಲಾರ್ದೆ ಬಿಡುವುದು ಬಹಳ ಉತ್ತಮ ಅದು. ಅಂದ್ರೆ ತಿನ್ನುವುದು ಬಿಡುವುದೇ ಉತ್ತಮ. ಅಂಥದ್ದು ತೊಗೊಂಡ್ರೆ ಆಕಳದ್ದು ಅಂಥವು ದಿನಕ್ಕೆ 2-3 ಸ್ಪೂನ್ ಭಾಳ ಆತ್ರಿ ಅಷ್ಟೇ. 2 ಸ್ಪೂನ್ ಆದರೂ ತಿನ್ನಬೇಕು. ಹಂಗೆ ನೋಡಿದ್ರೆ 1 ಸ್ಪೂನು ಅಷ್ಟೇ ಅದ. ಆದ್ರೆ ಹೆಲ್ದಿ ಇದ್ದೀವಿ ಅಂದ್ರೆ 2 ಸ್ಪೂನು, ಅದಕ್ಕೇನು ಫ್ಯಾಟ್ ಬರಂಗಿಲ್ಲ ರೀ. ಗುಡ್ ಫ್ಯಾಟ್ ಅದು ತುಪ್ಪ, ಗುಡ್ ಫ್ಯಾಟ್. ಆದ್ರೆ ಏನದ, ಇಂಥ ನಂದಿನಿ ಮತ್ತು ಇವು ಡೈರಿ ಪ್ರಾಡಕ್ಟ್ಸನ್ನು ನಾವು ತಿಂದ್ರೆ ಅದೇನದ ನಮಗೆ ಫ್ಯಾಟಿಯಾಗಿ ದಪ್ಪ ಆಗತ್ತೀವ್ರಿ ನಾವು. ಅದೇನು ಗುಡ್ ಫ್ಯಾಟ್ ಅಲ್ಲ. ನನಗೆ ತಿಳಿದದ್ದನ್ನು ಹೇಳೀನಿ. ಮತ್ತು ಅದನ್ನು ರೆಡ್ಯೂಸ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ರೀ. ಈಗ ನಿಮ್ಮ ಜೊತೆ ಮಾತಾಡ್ಕೋತ ನಮ್ಮದು ಅಡುಗೆ ಆಯಿತು, ಭಕ್ರಿ ಮತ್ತು ಚವಳಿಕಾಯಿ ಪಲ್ಯ, ಅದ್ರ ಜೊತೆ ಸ್ವಲ್ಪ ಪುಟಾಣಿ ಹಿಂಡಿ ಹಾಕ್ಕೊಂಡು ಹೆಂಗಾಗ್ಯದ ಟೇಸ್ಟ್ ನೋಡೇ ಬಿಡುಣ್ರಿ. ಮಸ್ತ್ tasty ಅನಿಸ್ಲಿಕತ್ತದ, ಬಾಯೊಳಗೆ ನೀರಂತೂ ಬಂದಾವ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.